Foreign location ಯಾಕೆ ಬೇಕ್ರಿ ನಮ್ಗೆ? ನಮ್ಮ ಭಾರತ ದೇಶದೊಳಗೇನೆ ಇಷ್ಟು ಸುಂದರವಾಗಿರ್ತಕ್ಕಂತಹ ಸನ್ನಿವೇಶಗಳನ್ನ, ಇಷ್ಟು ಸುಂದರವಾಗಿರ್ತಕ್ಕಂತಹ ಒಂದು ಪ್ರಕೃತಿಯ ಸೌಂದರ್ಯವನ್ನ, ಇದೆಲ್ಲವನ್ನ ನಮಗೆ ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಹಂಗಿರ್ತಿರ್ಬೇಕಾದ್ರೆ ನಾವು ಬೇರೆ ಬೇರೆ ದೇಶಗಳನ್ನ ಸುತ್ತುವ ವ್ಯಾಮೋಹ ಬಿಟ್ಟು ನಮ್ಮ ದೇಶವನ್ನ ಜಮ್ಮು ಕಾಶ್ಮೀರದಿಂದ ಹಿಡ್ಕೊಂಡು ಕನ್ಯಾಕುಮಾರಿವರೆಗೂ ಕೂಡ ನೋಡುವಂತಹ ಒಂದು ವಿಶಿಷ್ಟವಾದಂತಹ ಧೋರಣೆಯನ್ನ ಇಟ್ಕೊಳ್ಬೇಕು. ಬಹಳ ಸುಂದರವಾಗ್ಯದ ನಮ್ಮ ಭಾರತ. ಈ ಭಾರತ ದೇಶದೊಳಗ ನಿಮಗೆಲ್ಲವೂ ನೋಡ್ಲಿಕ್ಕೆ ಸಿಗ್ತದ. ಬಿಸಿಲು ಬೇಕು ಅಂತಂದ್ರ ಬಿಸಿಲು ಸಿಗ್ತದ, ಮಳಿ ಬೇಕು ಅಂತಂದ್ರ ಮಳಿ ಸಿಗ್ತದ, ಸ್ನೋ ಬೇಕು ಅಂತಂದ್ರ ಸ್ನೋ ಸಿಗ್ತದ. ಏನು ಬೇಕು ನಿಮಗ ಅದೆಲ್ಲವೂ ಕೂಡ ಈ ಭರತ ದೇಶ, ಭರತ ಭೂಮಿಯಲ್ಲಿ ಉಪಲಬ್ಧ ಇದೆ. ನೀರು, ಸಮುದ್ರ ಬೇಕು ಅಂದ್ರೆ ಸಮುದ್ರ ಸಿಗ್ತದ, ಮಣ್ಣು ಬೇಕು ಅಂತಂತಂದ್ರೆ ಬೆಳಿಲಿಕ್ಕೆ ಮಣ್ಣು ಸಿಗ್ತದ, ಜಲಪಾತಗಳು ಬೇಕು ಅಂತಂದ್ರೆ ಜಲಪಾತಗಳು ಸಿಗ್ತವೆ, ಪ್ರಕೃತಿಯ ಸೌಂದರ್ಯ ಬೇಕು ಅಂತಂದ್ರೆ ಆ ಸೌಂದರ್ಯ ಆಸ್ವಾದಿಸ್ಲಿಕ್ಕೆ ಸಿಗ್ತದೆ. ಒಂದೇ ದೇಶವಾಗಿದ್ರೂ ಕೂಡ ಭಿನ್ನ ವಿಭಿನ್ನ ರೀತಿಯಾದಂತಹ ಪ್ರಕೃತಿಯ ವಿಸ್ಮಯಗಳು ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಇಷ್ಟೆಲ್ಲವೂ ಒಂದೇ ಒಂದು ದೇಶದೊಳಗೆ ಸಿಗ್ತದ ಅಂತನ್ನೋ ಕಾರಣಕ್ಕೆ ಏನು ಅಂತ ಗೊತ್ತಿಲ್ಲ, ಎಲ್ಲಾ ದೇಶದವರು ಭಾರತಕ್ಕೆ ಬಂದು ಆಕ್ರಮಣ ಮಾಡಿ ನಮ್ಮ ಸಂಪತ್ತನ್ನ ಲೂಟಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಆದ್ರೆ ಎಷ್ಟು ಸಂಪತ್ತನ್ನ ಅವರು ಲೂಟಿ ಮಾಡಿಕೊಂಡ್ರೂ ಕೂಡ ಇವತ್ತಿನ ದಿವಸ ನಮ್ಮಲ್ಲಿರ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ಭರತ ದೇಶದ ಪ್ರೇಮವನ್ನ, ಭಾರತ ಮಾತೆಯ ಬಗ್ಗೆ ಇರುವಂತಹ ಪೂಜ್ಯ ಭಾವನೆಯನ್ನ ಅವರು ಎಂದೂ ಕೂಡ ಲೂಟಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣದಿಂದಲೇ ಏನು ಭಾರತ ಮಾತೆ ಭಾರತೀಯರಿಗೆ ಒಲಿದು ಬಿಟ್ಟಿದ್ದಾಳೆ, ತನ್ನ ಎಲ್ಲ ಸರ್ವಸ್ವದ ಧಾರೆ ಎರೆದುಕೊಟ್ಟಿದ್ದಾಳೆ. ಈ ಎಲ್ಲ ಸರ್ವಸ್ವವನ್ನು ಉಪಯೋಗ ಮಾಡುವಂತಹ ಮನುಷ್ಯ ನಾವು ಭಾರತಾಂಬೆಗೆ ಚಿರಋಣಿಯಾಗಿರಬೇಕು. ಭರತ ಭೂಮಿ, ಭರತ ಖಂಡದಲ್ಲಿ ನಾವು ಹುಟ್ಟೇವೆ ಅಂತನ್ನುವಂತಹ ಹೆಮ್ಮೆ ನಮಗೆ ಯಾವತ್ತಿದ್ರೂ ಕೂಡ ಇರಬೇಕು. ನಮ್ಮ ದೇಶದಂತಹ ದೇಶ ಮತ್ತೊಂದಿಲ್ಲ ಅಂತನ್ನುವಂಥದ್ದಿರಬೇಕು. ಇಷ್ಟು ವಿಶೇಷವಾಗಿರ್ತಕ್ಕಂತಹ ನಮ್ಮ ಭರತ ದೇಶ, ಭರತ ಭೂಮಿಯ ಒಂದು ಅದ್ಭುತವಾಗಿರ್ತಕ್ಕಂತಹ ನೋಟವನ್ನ ನೀವು ನೋಡ್ತಾ ಇದ್ದೀರಿ. ಈ ನೋಟ ವಿಡಿಯೋದೊಳಗ ಹೆಂಗ ಕಾಣ್ತದೋ ನನಗೆ ಗೊತ್ತಿಲ್ಲ, ಆದ್ರೆ ನಾವು ಕಣ್ಣಿನಿಂದ ನೋಡೇನಲ್ಲ, ನೋಡ್ಲಿಕ್ಕೆ ಎರಡು ಕಣ್ಣು ಸಾಲುವುದಿಲ್ಲ. ಗಾಡಿ ನಿಂದ್ರಿಸಿ ಇಲ್ಲೇ ಇದ್ ಬಿಡ್ಲೇನೋ ಅಂತ ಹೇಳಿ ಅನಿಸ್ತದ. ಆದ್ರೆ ಏನ್ ಮಾಡೋದು, ಮನಿ ಅಂತ ಹೇಳಿ ಒಂದು ಮಾಡ್ಕೊಂಡೇವಿ, ಹೋಗ್ಲೇಬೇಕು. ಹಿಂಗಾಗಿ ಆ ಮನೆಗೆ ಅಂತ ಹೇಳಿ ತೆರಳಿದ್ವಿ. ಈ ತೆರಳುವಂತಹ ಸಂದರ್ಭದೊಳಗ ಸರ್ವಾರ್ಥ ಅಲ್ಲಿ ಕಡೆ ನೋಡಿ ಆಬಾ ಆಬಾ ಆಬಾ, ಈ ಕಡೆ ಹೊಳ್ಳಿದ್ಕೊಳ್ಳೇನ ಆಬಾ ಆಬಾ ಆಬಾ, ಎಲ್ಲಿ ನೋಡಿದ್ರು ಆಬಾ ಆಬಾ ಅಂದ್ರೆ ನೀರು. ಸೊ ಹಿಂಗ ನಮ್ಮ ಸರ್ವಾರ್ಥಾಗ ಎಲ್ಲ ಕಂಡ್ರು ನೀರ್ ಕಾಣ್ತು. ಅದನ್ನು ನೋಡಿ ಭಾಳ ಅಂದ್ರ ಭಾಳ ಅಂದ್ರ ಭಾಳ ಸಂತೋಷ ಪಟ್ಲು. ನಾವು ಕೂಡ ಆ ಪ್ರಕೃತಿಯನ್ನ ಕೈ ಮಾಡಿ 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 ತೋರಿಸಿದ್ವಿ.
ಬಹುಶಃ ಈ ಸನ್ನಿವೇಶವನ್ನ ನೆನೆಸ್ಕೊಂಡಾಗ ನಮ್ಮ ತಂದೆ ತಾಯಿಗಳು ಕೂಡ ಈ ಭಾರತಾಂಬೆಯ ಪರಿಚಯವನ್ನ ನಮಗೆ ಇಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ. ಆ ಕಾರಣಕ್ಕ ನನ್ನ ಮಗಳಿಗೆ ಇವತ್ತಿನ ದಿವಸ ಈ ಒಂದು ಪ್ರಕೃತಿಯ ಪರಿಚಯ ಮಾಡಿಸ್ಲಿಕ್ಕೆ ಸಾಧ್ಯ ಆಯ್ತು. ಎಲ್ಲಾರ್ಕಿಂತ ಮುಖ್ಯ ಅಂತಂತಂದ್ರ ಪ್ರಕೃತಿಯ ಪರಿಚಯ ಮಾಡಿಸೋದ್ರಕ್ಕಿಂತ ಪ್ರಕೃತಿ ನಮ್ಮ ಭಾರತ ದೇಶದೊಳಗ ಅಷ್ಟು ಚಂದ ಇದೆ. ಅದಕ್ಕೆ ತಪ್ಪದೆ ಭಾರತವನ್ನ ನೋಡ್ರಿ, ಭರತ ಭೂಮಿಯನ್ನ ನೋಡ್ರಿ, ದೇಶವನ್ನ ಸುತ್ರಿ, ಕೋಶವನ್ನ ಓದ್ರಿ. ಅದಕ್ಕೆ ವಿದೇಶವನ್ನ ಸುತ್ರಿ ಅಂತ ಎಲ್ಲೂ ಹೇಳಿಲ್ಲ. ಹೇಳುವ ಮುಂದಾಗ ಏನ್ ಹೇಳಿದ್ರು, ದೇಶ ಸುತ್ರಿ ಕೋಶ ಓದ್ರಿ ಅಂತಂದ್ರು. ಸೊ ದೇಶ ದೇಶಗಳನ್ನ ಸುತ್ತುವಂತವರು ಮೊಟ್ಟ ಮೊದಲಿಗೆ ಸ್ವದೇಶವನ್ನ ಸುತ್ತುವಂತದ್ದಾಗ್ಲಿ. ವಿದೇಶದ ವ್ಯಾಮೋಹ ನಮಗೆ ಬೇಡ. ಸ್ವದೇಶದೊಳಗೇನೆ ಎಷ್ಟು ಸುಂದರವಾದಂತಹ ಪ್ರಕೃತಿ ಬದ್ಧವಾಗಿರ್ತಕ್ಕಂತಹ ವಿಸ್ಮಯಗಳಿವೆ. ಆ ಎಲ್ಲ ವಿಸ್ಮಯಗಳನ್ನ ನೀವು ನೋಡುವಂಥದ್ದಾಗ್ಲಿ. ಭಾರತ ಮಾತೆಯ, ಭರತ ಭೂಮಿಯ, ಭರತ ಖಂಡದ ಹೆಮ್ಮೆ ನಮಗೆ ಯಾವತ್ತಿದ್ರೂ ಕೂಡ ಇರ್ಲಿ. ಬೋಲೋ ಭಾರತ್ ಮಾತಾ ಕಿ ಜೈ.